ಹಾಯ್, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ಇವತ್ತೊಂದು ಹೊಸ್ದಾಗಿ ಹೂ ಬಿಟ್ಟಿತ್ತು, ಅಮ್ಮ ತಂದು ಕೊಟ್ಟರು. ಸೊ ನೋಡಿ ಖುಷಿ ಆಯಿತು. ಹಾಗೇ ಸ್ವಲ್ಪ ಬಾದಾಮಿ, ಕಡಲೆ ಬೀಜ, ಸ್ವಲ್ಪ ಮೆಂತೆ ಎಲ್ಲ ನೆನಾಕಿದ್ದೆ ರಾತ್ರಿಯೇ. ಸೊ ಅದನ್ನು ಬಿಡಿಸ್ತಾ ಇದ್ದೆ. ಬಾದಾಮಿ ಬಿಡಿಸೋದು ಎಷ್ಟು ಕಷ್ಟ ಅಂತ ಅನ್ನಿಸ್ತಿತ್ತು, ಹಾಗೆ ತಿಂದ್ಬಿಡಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ತಿಂದರೆ ಏನಾಗುತ್ತೆ ಅಂತ ಕಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ. ಸೊ ಎಲ್ಲರೂ ಬಿಡಿಸ್ತಾರೆ ಅಂತ ನಾನು ಬಿಡಿಸ್ಕೊಂಡು ತಿಂತೀನಿ. ಸ್ವಲ್ಪ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋಣ, ಸ್ವಲ್ಪ ಡಯೆಟ್ನ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೆಂಗೆ ಮಾಡ್ತೀನೋ ನನಗಂತೂ ನಂಬಿಕೆ ಇಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ತಿನ್ನೋದು ಜಾಸ್ತಿನೇ, ಹಾಗಾಗಿ ಬೇಗ ಸ್ವೀಟು ಏನಾದರೂ ನೋಡಿದ್ರೆ ಬೇಗ ನನ್ನ ಡಯೆಟ್ ಎಲ್ಲ ಬಿಟ್ಬಿಡ್ತೀನಿ. ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಆದಷ್ಟು ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆಗಲ್ಲ ಅಂತಲೇ ಅಂದ್ಕೊಂಡಿರೋದು, ಬಟ್ ಟ್ರೈ ಮಾಡ್ತೀನಿ. ಇದೆಲ್ಲ ತಿಂದೆ, ಸ್ವಲ್ಪ ತಿಂಡಿ ಹೊಟ್ಟೆ ತುಂಬಿದಾಗಾಯಿತು. ಹಾಗೆ ಸ್ವಲ್ಪ ಕೆಲಸ ಇತ್ತು ಆಚೆ ಕಡೆ ಎಲ್ಲ ಹೊಲದಲ್ಲಿ, ಅದನ್ನು ಮುಗಿಸ್ಕೊಬಂದು ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಬಿಡೋಣ ಅಂತ ರೆಡಿ ಮಾಡಿಕೊಂಡೆ. ಈ ರೆಸಿಪಿನ ನಾನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಸಾಂಬಾರು ತರಕಾರಿ ಕಾಳು ಎಲ್ಲ ಹಾಕಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತೀನಿ, ಹೋಗಿ ನೀವು ನೋಡ್ಬೋದು. ಹಾಗೆ ಅಡುಗೆ ಎಲ್ಲ ಮುಗಿಸಿ ಸ್ವಲ್ಪ ಬಟ್ಟೆ ಒಗೆಯೋದಿತ್ತು, ಎಲ್ಲ ಒಗೆದು ಬಂದು ಊಟನೂ ಮಧ್ಯಾಹ್ನಕ್ಕೆ ಮಾಡಿದೆ. ಅದೇ ಬೆಳಿಗ್ಗೆ ಕಾಳು ತಿಂದಿದ್ದಷ್ಟೇ, ಹೊಟ್ಟೆ ಹಸ್ತಿರ್ಲಿಲ್ಲ. ಹಾಗಾಗಿ ಅಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿದ್ರು, ಮಧ್ಯಾಹ್ನ ಊಟ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಹೊರ್ಗಡೆ ಹೋಗೋದಿತ್ತು, ತಂಗಿ ಹತ್ರ ಹೋಗಿ ಬಂದೆ, ಅದು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಹಾಗೇ ಸಂಜೆ ಸ್ವಲ್ಪ ಯಾಕೋ ತುಂಬ ಹೊಟ್ಟೆ ಹಸ್ದಂಗಾಯಿತು, ತಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಏನೇನೋ ತಿನ್ನಬೇಕು ಅನ್ನಿಸ್ತಿತ್ತು. ಸೊ ಬೇಡ, ಇವತ್ತಾದರೂ ಡಯೆಟ್ ಮಾಡ್ತಿದ್ದೀನಿ, ಇವತ್ತಿಂದ ನೀಟಾಗಿ ಇರೋಣ ಅಂತ ಸ್ವಲ್ಪ ಒಂದು ಬಾಳೆಹಣ್ಣು, ಸ್ವಲ್ಪ ಡ್ರೈ ಫ್ರೂಟ್ಸ್ದು ಪೌಡರ್ ಇತ್ತಲ್ಲ ಅದೆಲ್ಲ ಹಾಕ್ಕೊಂಡು ತಿಂದೆ. ಹಾಗೆ ಅಪ್ಪಾಜಿನೂ ಯಾಕೋ ಹೊಟ್ಟೆ ಹಸಿತಿಂತ ಅಂತ ಅಂತಿದ್ರು, ಅವರಿಗೂ ಸ್ವಲ್ಪ ಡ್ರೈ ಫ್ರೂಟ್ಸು ಹಾಗೆ ಸ್ವಲ್ಪ ಹಾಲು ಎಲ್ಲ ಮಿಕ್ಸ್ ಮಾಡಿ ಕೊಟ್ಟೆ, ಅವರು ತಿಂದರು. ಇದು ನೀವು ಲಾಡು ಥರನಾದರೂ ಮಾಡ್ಕೋಬೋದು, ಈ ಥರನಾದರೂ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಹೊತ್ತು ಆಚೆ ಕಡೆ ಕೂತಿದ್ದೆ, ಕೊಬ್ಬರಿ ಒಳಗಡೆ ಹಾವು ಹೋದಂಗಾಯಿತು. ಸೊ ತುಂಬ ಭಯ ಆಗೋಗ್ಬಿಡ್ತು. ಅದು ಎಲ್ಲ ಕೊಬ್ಬರಿನೂ ಕೆಳಗಡೆ ತೆಗೆದು ನೋಡಿದ್ರೆ ಲಾಸ್ಟ್ ಎಂಡಲ್ಲಿತ್ತು. ನನಗೆ ಬೈತಾಯಿದ್ರು, ನೀನು ಏನೋ ನೋಡಿದ್ಯಾ ಅಂತ, ಬಟ್ ಹಾವಿತ್ತು. ಸೊ ಅದನ್ನೆಲ್ಲ ಇದು ಮಾಡ್ತಾಯಿದ್ರು. ಹಾಗೇ ಸ್ವಲ್ಪ ಸ್ವೀಟು, ಮನೆಗೆ ಗೆಸ್ಟ್ ಬಂದಿದ್ದರು, ಸೊ ಅದನ್ನೆಲ್ಲ ಹುರಿದಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಸ್ವೀಟ್ ಮಾಡಿದೆ. ಈ ಸ್ವೀಟು ತುಂಬ ಚೆನ್ನಾಗಿ ಬಂತು. ನಾನು ಲಾಸ್ಟ್ ಟೈಮ್ ಮಾಡೋದಕ್ಕಿಂತ, ಯಾವಾಗಲೂ ಪ್ರತಿ ಸಲ ಮಾಡೋದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ. ಬಾದಾಮ್ ಪೌಡ್ರೆಲ್ಲ ಹಾಕಿ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಹಾಗೆ ಅಮ್ಮನೂ ಹೊಲದಿಂದ ಬಂದಿದ್ದರು, ಸೊ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ತಾ ಇದ್ದೆ.
ಏನೋ ಒಂಥರ ವಾರದಲ್ಲಿ ಒಂದು 2-3 ಸಲ ನಮ್ಮ ಅಮ್ಮನ ಕೈಲಿ ಎಣ್ಣೆ ಹಚ್ಚಿಸ್ಕೊಳ್ಳಿಲ್ಲ ಅಂದರೆ ಆಗಲ್ಲ ನನಗೆ, ಹಚ್ಚಿಸ್ಕೊಂಡೆ. ಸೊ ಸ್ವಲ್ಪ ರೈಸ್ ಇತ್ತಲ್ಲ, ಅದನ್ನು ಸ್ವಲ್ಪ ಕಾಜು ಎಲ್ಲ ಹಾಕಿ ಸ್ವಲ್ಪ ಕಾಜು ರೈಸ್ ಟೈಪ್ ಮಾಡಿದೆ. ಅಪ್ಪಾಜಿ ಏನಾದರೂ ಕೊಡು ಅಂತ ಅಂದ್ರಲ್ಲ, ಹಾಗಾಗಿ ಅವ್ರು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗಾಗಿ ಅದನ್ನು ಮಾಡಿಕೊಟ್ಟೆ. ಹಾಗೆ ನಾನು ಸಂಜೆ ಕಸ ಎಲ್ಲ ಹೊಡೆದು ದೇವ್ರಿಗೆ ದೀಪ ಹಚ್ಚಿ, ನಮ್ಮನೇಲಂತೂ ಏನಾದರೂ ಸ್ಪೆಷಲ್ ಇದ್ದೇ ಇರುತ್ತೆ. ಸ್ವಲ್ಪ ಹಸಿ ಚುರ್ಮುರಿ ಮಾಡಿಕೊಂಡೆ. ನನಗೆ ಹೊಟ್ಟೆ ತುಂಬ ಹಸಿತು, ತಿನ್ನಬೇಕು ಅನ್ನಿಸ್ತು. ಹಸಿ ಚುರ್ಮುರಿ ಒಳ್ಳೆಯದೇ, ಡಯಟಲ್ಲಿ ಆ್ಯಡ್ ಮಾಡ್ತಾರೆ. ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗರಂ ಮಸಾಲ, ಉಪ್ಪು, ಖಾರದ ಪುಡಿ ಇಷ್ಟೇ ನಾನು ಹಾಕಿರೋದು. ಹಾಗೆ ಸ್ವಲ್ಪ ಲೆಮನ್ನು ಹಾಕಿ ಪುರಿ ಹಾಕಿ ಮಿಕ್ಸ್ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಇದು. ನನ್ನ ಫ್ರೆಂಡ್ ಹೇಳ್ಕೊಟ್ಲು ನನಗೆ. ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಮಾಡ್ತಿದ್ದೆ, ಹಿಂಗೆ ಹಾಕಿ ಮಾಡು ಚೆನ್ನಾಗಿರುತ್ತೆ, ಇಷ್ಟೇ ಸಾಕು, ಇದಕ್ಕೆ ಬೇಕಾದರೆ ಕಾಂಗ್ರೆಸ್ ಕಡಲೆ ಬೀಜ ಆ್ಯಡ್ ಮಾಡ್ಕೊ ಅಂತ ಹೇಳಿದ್ಲು. ಸೊ ನಾನೇನು ಕಡಲೆ ಬೀಜ ಎಲ್ಲ ಹಾಕೋಕ್ಕೆ ಹೋಗಲಿಲ್ಲ, ಬರೀ ಇಷ್ಟು ಮಾತ್ರ ಹಾಕಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಹಸಿ ಚುರುಮುರಿ. ಅಷ್ಟರಲ್ಲಿ ಅಣ್ಣನೂ ಬಂದ, ಅವನಿಗೂ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ತಿಂದೆ. ಹಾಗೆ ಜೊತೆಗೆ ಬ್ಲಾಕ್ ಕಾಫಿ ಮಾಡ್ಕೊಂಡು ಕುಡಿದೆ. ಸೊ ಅದೇ ಬೈತಿದ್ದೆ, ಎಷ್ಟು ದಿನ ಡಯಟ್ ಮಾಡ್ತೀಯ ನೋಡ್ತೀನಿ ಅಂತ. ಸೊ ನೋಡೋಣ. ಹಾಗೆ ನೈಟಿಗೆ ಚಪಾತಿ ಮತ್ತು ಇದು ಹೂಕೋಸ್ದು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ. ಅಣ್ಣ ಎಲ್ಲ ಕಟ್ ಮಾಡಿಕೊಡ್ತಿದ್ದ. ಈ ರೆಸಿಪಿನೂ ನಾನು ಬರೀ ಇದೊಂದು ರೆಸಿಪಿ ಮಾತ್ರ ಮಾಡಿ ಶೇರ್ ಮಾಡ್ತೀನಿ. ನಾನು ಸಪ್ರೇಟ್ ವೀಡಿಯೋ ಹಾಕ್ತೀನಿ, ಹೋಗಿ ನೋಡ್ಬೋದು. ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಾಗಿ ಬಂದಿತ್ತು ಮಾತ್ರ. ಹೋಟೆಲಲ್ಲಿ ಇರುತ್ತಲ್ಲ ಗ್ರೇವಿ, ಅದೇ ಟೈಪ್ ಇತ್ತು, ಚೆನ್ನಾಗಿತ್ತು. ಜಾಸ್ತಿ ಏನು ಮಸಾಲ ಎಲ್ಲ ಏನಿಲ್ಲ. ಹಾಗೆ ಒಂದು ಚಪಾತಿ ಸ್ವಲ್ಪ ಪಲ್ಯ ತಿಂದೆ.
ಹಾಗೆ ಇವತ್ತಿನ ಡಯಟ್ನ ಸ್ವಲ್ಪ ಕಂಪ್ಲೀಟ್ ಮಾಡಿದೆ. ಯಾರಿಗಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.